3 ದಿನಗಳ ಹಿಂದೆ ಕಾಣೆಯಾಗಿದ್ದ ಶಾಲಾ ವಿದ್ಯಾರ್ಥಿನಿ ಕೊಲೆಯಾಗಿ ಪತ್ತೆಯಾಗಿದ್ದಾಳೆ. ಚಾಕುವಿನಿಂದ ಇರಿದು ಕೊಲೆ ಮಾಡಿದ ಸ್ಥಿತಿಯಲ್ಲಿ ಬಾಲಕಿಯ ಶವ ಪತ್ತೆಯಾಗಿದೆ. ಹೊಸಕೋಟೆ ತಾಲೂಕಿನ ಬಾಣರಹಳ್ಳಿ ಹೊರವಲಯದಲ್ಲಿ ಪತ್ತೆಯಾಗಿದೆ. ವಿದ್ಯಾರ್ಥಿನಿ ಮಾಲೂರು ತಾಲೂಕಿನ ದೊಮ್ಮಲೂರಿನಲ್ಲಿ 9ನೇ ತರಗತಿ ವಿದ್ಯಾಭ್ಯಾಸ ಮಾಡುತ್ತಿದ್ದು, ಕಳೆದ 3 ದಿನಗಳ ಹಿಂದೆ ನಾಪತ್ತೆಯಾಗಿದ್ದಳು. ಎಲ್ಲೆಡೆ ಹುಡುಕಿ ಸಿಗದ ಕಾರಣ ಪೋಷಕರು ನಾಪತ್ತೆ ದೂರು ದಾಖಲಿಸಿದ್ದರು. ಆದರೆ ನಿನ್ನೆ ಸಂಜೆ ಗ್ರಾಮದ ಹೊರವಲಯದಲ್ಲಿ ಶವವಾಗಿ ಬಾಲಕಿ ಪತ್ತೆಯಾಗಿದ್ದಾಳೆ. ಇನ್ನು ಕುಟುಂಬಸ್ಥರಿಂದ ಬಾಲಕಿಯನ್ನ ಅಪಹರಿಸಿ ಕೊಲೆ ಮಾಡಿರುವ ಆರೋಪ ಸಹ ಮಾಡಿದ್ದರು. ತಮ್ಮ ಪಕ್ಕದ ಬರಗೂರು ಗ್ರಾಮದ ನಿತಿನ್ ಎಂಬುವವರಿಂದ ಕೊಲೆ ಮಾಡಿರುವ ಆರೋಪ ಇತ್ತು. ಆದರೆ ಅದೇ ನಿತಿನ್ ಎಂಬ ಯುವಕ ಬಾಲಕಿಯನ್ನ ಕೊಲೆ ಮಾಡಿ ಆ ಯುವಕ ಕತ್ತು ಕೊಯ್ದುಕೊಂಡು ಆತ್ಮಹತ್ಯೆಗೆ ಪ್ರಯತ್ನ ಮಾಡಿದ್ದ. ಹೀಗಾಗಿ ಯುವಕನನ್ನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗಿದ್ದು, ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದ್ದು, ಈಗ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತ್ತು.
ಅದೇನು ನಡ್ತು ಹೇಳಮ್ಮ.
ಅವ್ರ ಮನೆಯವ್ರನ್ನೆಲ್ಲ ಸಾಯಿಸ್ಬೇಕು ನಾನು. ಮಗಳಿಗೆ ಹಿಂಸೆ ಕೊಟ್ಟು, ನನ್ನ ಮಗಳಿಗೆ ಎಷ್ಟು ಹಿಂಸೆ, ಎಷ್ಟು ಹಿಂಸೆ. ಅಮ್ಮ.
ನೀನು ಮಾತಾಡು ಸಂತೋಷ, ನೀನು ಮಾತಾಡ್ಬೇಕು. ಅಣ್ಣ ಅಣ್ಣ ಅಣ್ಣ, ಸಂತೋಷ ಅಣ್ಣ ಒಂದು ಇಂಟರ್ವ್ಯೂ. ಅಣ್ಣ, ಸಂತೋಷ ಅಣ್ಣ ಮಾತಾಡ್ತಾ ಇದ್ದಾರೆ, ಸಂತೋಷ ಅಣ್ಣ ಮಾತಾಡ್ತಾ ಇದ್ದಾರೆ.
ಅದಕ್ಕೆ ಮುಂಚೆ ಅಲ್ಲಿ ಗಲಾಟೆ ಆಯಿತು. ಸ್ಕೂಲ್ಗೆ ಹೋಗೋ ಬರೋ ಮಗುನ ಹೊಡೆದಿದ್ದಾನೆ ನಿತೀಶ್ ಅಂದ್ಬಿಟ್ಟು ಹುಡುಗ.
ಜೋರಾಗಿ ಮಾತಾಡು.
ಸರಿ ಅಂದ್ಬಿಟ್ಟಿದ್ದು ನಾವು ಹೋಗಿ ಲಕ್ಕೂರು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ವಿ.
ಏಯ್.
ಲಕ್ಕೂರು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ವಿ. ಆ ಮುಖಾಂತರವಾಗಿ ಲಕ್ಕೂರು ಪೊಲೀಸ್ ಸ್ಟೇಷನವರು
ಏ ಇರ್ರಿ ರೇ.
ಲಕ್ಕೂರು ಪೊಲೀಸ್ ಸ್ಟೇಷನವರು ಊರಿಗೂ ಬಂದರು, ಬರ್ಗೂರಿಗೂ ಬಂದು ಎನ್ಕ್ವೈರಿ ಮಾಡಿದ್ರು. ಸರಿ ಅಂದ್ಬಿಟ್ಟದು ಸುರೇಶ್ ಅಂತ ಹೇಳ್ಬಿಟ್ಟು ಬರ್ಗೂರಲ್ಲಿ, ಹರೀಶ್ ಅಂತ ಹೇಳ್ಬಿಟ್ಟು, ಲಕ್ಷ್ಮಣ ಅಂತ ಹೇಳ್ಬಿಟ್ಟು, ತಿರ್ಗಾ ಚಂದ್ರಪ್ಪ ಮಗ ಆ ಹುಡುಗನೂ ಇದ್ದ.
ಈ ಕೇಸಲ್ಲಿ.
ಮಂಜು ಅಂತ ಹೇಳ್ಬಿಟ್ಟು ಈ ಕೇಸಲ್ಲಿ, ಈ ಹುಡುಗಿ ಕೇಸಲ್ಲಿ. ಸರಿ ಅಂದ್ಬಿಟ್ಟು ಅಲ್ಲಿ ಮಾತಾಡ್ಬಿಟ್ಟು ಈ ಹುಡುಗಿಗೂ ಹುಡುಗನಿಗೂ ಏನು ಇದ್ದಿದ್ದಾಗೆ ಮಾತಾಡಿದ್ರು. ಮೊನ್ನೆ 7ನೇ ತಾರೀಕಲ್ಲಿ ಸ್ಕೂಲ್ಗೆ ಹೋಗಿ ಬೆಳಗ್ಗೆ 7:30ಗೆ ಹೋಗಿದ್ದು ಹುಡುಗಿ ಮನೆಗೆ ವಾಪಸ್ ಬರಲಿಲ್ಲ.
ಇವ್ರು 5 ಜನ ಏನು ಹೇಳಿಕೆ ಕೊಟ್ರಪ್ಪ ನಿಮಗೆ?
ಇರೋಣ, ಒಂದು ನಿಮಿಷ ಇರೋಣ.
ಅವರು 5 ಜನ ಏನು ಹೇಳಿಕೆ ಕೊಟ್ಟರು ಅಂದರೆ, ನಿಮ್ಮ ಹೆಣ್ಣು ಮಗುಕ್ಕೆ ಏನನ ಆದರೆ ನಾವೇ ಜವಾಬ್ದಾರಿ ಅಂತ ಹೇಳಿದ್ದಾರೆ.
ಹೇಳೋರು ಹೆಸರೆಲ್ಲ ಹೇಳೋರು.
ಸುರೇಶು, ಲಕ್ಷ್ಮಣ್ಣು, ಹರೀಶು, ಚಂದ್ರಪ್ಪನ ಮಗನು.
ತದನಂತರ ಏನಾಯ್ತು ಸರ್?
ಅಷ್ಟೇ.
ಕಂಪ್ಲೇಂಟ್ ಆಮೇಲೆ ಎಲ್ಲಿ ಕೊಟ್ಟರು?
ಮಾಲೂರಲ್ಲಿ.
ಮಾಲೂರಲ್ಲಿ ಕಂಪ್ಲೇಂಟ್ ಕೊಟ್ಟರೆ ಏನು ಪ್ರಕರಣ? ಒಂದು ನಿಮಿಷ, ನಿಮ್ಗೆ ಇದು ಯಾವಾಗ ಗೊತ್ತಾಯಿತು?
ನಮ್ಗೆ 8ನೇ ತಾರೀಕು ಸಾಯಂಕಾಲ, ಅಂದರೆ 7ನೇ ತಾರೀಕು ಸಾಯಂಕಾಲ.
ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ. ಆಮೇಲೆ ನಿಮಗೆ ಯಾವಾಗ ವಿಷಯ ಗೊತ್ತು?
7ನೇ ತಾರೀಕು ನಮ್ಮ ಅಣ್ಣ ಫೋನ್ ಮಾಡ್ದ, ಆ ಹುಡುಗ ಕತ್ಕೊಯ್ಕೊಂಬಿಟ್ಟಿದ್ದಾನಂತೆ, ನಿನ್ನ ಮಗಳು ಎಲ್ಲಿದ್ದಾಳೋ ಕೇಳೋ ಅಂತೇಳಿ. ಆಮೇಲೆ ಹುಡುಕ್ಲಾಡೋಕೆ ಸ್ಟಾರ್ಟ್ ಮಾಡಿದ್ದು ಸರ್. ಯಾವ
ಆಮೇಲೆ ನೀವೇನು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀರಿ?
ಆಮೇಲೆ ಹೋಗ್ಬಿಟ್ಟು 7:30ರಲ್ಲಿ ಮಾಲೂರು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದು.
ಏನಂತ ಕಂಪ್ಲೇಂಟ್ ಕೊಟ್ಟಿದ್ದೀರಿ?
ಈ ಥರ ನಮ್ಮ ಹೆಣ್ಮಗು ಕಾಣೆಯಾಗಿದ್ದಾಳೆ, ಕಾಣಿಸ್ತಾ ಇಲ್ಲ
ಕಾಣಿಸ್ತಾ ಇಲ್ಲ, ಕಾಣಿಸ್ತಾ ಇಲ್ಲ, ಹುಡುಕ್ಬಿಡಿ.
ಸರ್. ಈಗ ಯಾಕೆ ನೀವು ಏನಾಗಬೇಕು ನಿಮಗೆ ಕೊನೆ ಏನು ಹೇಳ್ತೀರಿ?
ಸರ್.
ಅವ್ರ ಅಕ್ಕ ತಂಗಿರೆಲ್ಲ ಹೊಡೆದವ್ರೆ ನನ್ನ ಮಗಳನ್ನ. ಅವರು ಹೊಡೆದು.
ಇರಮ್ಮ ಇರಮ್ಮ ಇರಮ್ಮ, ಒಂದು ನಿಮಿಷ.
ನಾವು ಎಸ್ಸಿಗಳು ಓದಬಾರ್ದಾ? ನಮ್ಗೆ ರಕ್ಷಣೆ ಇಲ್ಲ. ಯಾರು ಕೇಳಿದ್ರು ನಮ್ಗೆ ರಕ್ಷಣೆ ಕೊಡ್ತಾ ಇಲ್ಲ. ಅದು ಸಂದೇಶ ಸಾರಲಿ, ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಲ್ಲಾದ್ರೂ ಸಂದೇಶ ಸಾರಲಿ ಅಂತ ಹೇಳಿದ್ರು ನಮ್ಮ ಪೊಲೀಸ್ ಅಧಿಕಾರಿಗಳು ನಮ್ಗೆ ಬಿಡ್ತಾ ಇಲ್ಲ. ನಮ್ಗೆ ನ್ಯಾಯ ಕೊಡಿಸ್ಬೇಕು. ನಿಮ್ಮ ಪರಿಹಾರ ಬೇಕಾಗಿಲ್ಲ, ನಮ್ಗೆ ನ್ಯಾಯ ಬೇಕು.
ಅವ್ರ ಮನೆ ಹೆಣ್ಮಕ್ಳಿಗಾಗಿದ್ರೆ ಅವ್ರು ಏನ್ ಮಾಡ್ತಾ ಇದ್ರು?
ನ್ಯಾಯ ಬೇಕು ನಮ್ಗೆ. ಮುಂದೆ ಸಂದೇಶ ಸಾರಲಿ, ಎಲ್ಲ ಹುಡುಗರಿಗೂ ಸಂದೇಶ ಆಗಲಿ. ನಮ್ಮ ಜಾತಿ ಅಂದ್ರಲ್ಲ, ಬೇರೆ ಜಾತಿ ಅಲ್ಲ, ಎಲ್ಲ ಒಂದೇ ಜಾತಿ. ಸಂದೇಶ ಬರಲಿ ಅವ್ರಿಗೆಲ್ಲಾನು. ಮುಂದೆ ಹಿಂಗೆ ಮಾಡ್ಕೊಡ್ದು ಒಂದು ಸಂದೇಶ ಬರಲಿ ಸ್ವಾಮಿ. ದಯವಿಟ್ಟು ಒಂದು ನಮಸ್ಕಾರ.
ಸರ್, ಈಗ ನಿಮ್ಮ
ಅವನು ಗಲ್ಲಗೇರ್ಸ್ಲಿ.
ಗಲ್ಲಿಗೆ ಎಸ್ಲಿ ಆಮೇಲೆ ನಮ್ಮ ಲಕ್ಕೋದು ಬಲ್ಕೋಲ್ಕ ಮೆರವಣಿಗೆ ಮಾಡಲಿ, ಎಲ್ಲರಿಗೂ ಮುಂದೆ ಸಂದೇಶ ಸಾರಲಿ, ಸಂದೇಶ ಹೋಗ್ಲಿ.
ಇವ್ರು ಯಾರು 5 ಜನ ಇದ್ದಾರೋ
ಜೈ ಭೀಮ್ ಬಂಧುಗಳೇ, ಏನಿವತ್ತು ದೊಮ್ಲೂರಲ್ಲಿ ಆಗಿರುವಂಥ ಘಟನೆ ಸುಮಾರು 2 ದಿನ ಆಗಿದೆ. ಆ 9ನೇ ತರಗತಿ ಹೋಗ್ತಾ ಇದ್ದಂಥ ಮಗು ಮೇಲೆ ಸುಮಾರು 2 ಕಿತ ಕೇಸಾಗಿ ಆ ಹುಡುಗ ಪ್ರಪೋಸಲ್ ಮಾಡಿ ಕೇಸಾಗಿ ಅವ್ರ ಇದು ಲಕ್ಕೂರು ಸ್ಟೇಷನಲ್ಲಿ ಕೇಸಾಗಿತ್ತು. ಆ ಕೇಸನ್ನು ಖುಲಾಸ್ ಮಾಡಿ ಆ ಹುಡುಗಿಗೆ ಕಾನೂನು ರೀತಿಯಲ್ಲಿ ರಕ್ಷಣೆ ಕೊಡ್ತೀರಾ. ಅದಾದ ಮೇಲೆ 2 ದಿನ ಆದ ನಂತರ ಕಿಡಿಗೇಡಿಗಳು ಒಂದು 5-6 ಜನ ಗ್ಯಾಂಗ್ ರೇಪನ್ನು ಮಾಡಿ ಆ ಹುಡುಗಿಯ ಮುಖದ ಮೇಲೆ ಆಸಿಡನ್ನು ಹಾಕಿ ಮತ್ತೆ ಕುತ್ತಿಗೆಯನ್ನು ಕೊಯ್ದಿರ್ತಾರೆ. ಇದು ಕರ್ನಾಟಕದ ಯಾವುದೇ ಒಬ್ಬ ದಲಿತ ಹೆಣ್ಣು ಮಗು ಮೇಲೇ ಎಲ್ಲ ಜಾತಿಯ ಜನಾಂಗದವರು ಒಬ್ಬ ದಲಿತ ಹೆಣ್ಣು ಮಕ್ಕಳ ಮೇಲೇ ದೌರ್ಜನ್ಯವನ್ನು ಎಸಗ್ತಾ ಇದ್ದಾರೆ. ದಯವಿಟ್ಟು ಇದನ್ನು ಖಂಡಿಸಿ ನಾವು DC ಅವರು, AC ಅವರು, ತಹಶೀಲ್ದಾರರು, ಸಮಾಜ ಕಲ್ಯಾಣ ಇಲಾಖೆಯವರು ಎಲ್ಲ ಬಂದು ನಮಗೆ ಪರಿಹಾರವನ್ನು ಕೊಡಬೇಕು ಮತ್ತು ಈ ನ್ಯಾಯವನ್ನು ಒದಗಿಸ್ಕೊಡ್ಬೇಕು. ಅಟ್ರಾಸಿಟಿ ಹಾಕಬೇಕು, ಆಮೇಲೆ ಪೋಕ್ಸೋ ಕಾಯ್ದೆಯನ್ನು ಅವ್ರ ಮೇಲೆ ಹಾಕಬೇಕು. ಯಾರು ಕಿಡಿಗೇಡಿಗಳಿದ್ದಾರೆ ಅವ್ರನ್ನೆಲ್ಲ ಬಂಧಿಸಿ ನಮಗೆ ನ್ಯಾಯವನ್ನು ಕೊಡಿಸ್ಬೇಕಾಗಿ ವಿನಂತಿ. ಏನು ಈ ಹೆಣ್ಮಕ್ಳಿದ್ದಾರೆ, ಅಮ್ಮಗೆ 2-3 ಆಪರೇಷನ್ ಆಗಿದೆ ಅಂತ ಆ ತಾಯಿಯ ಗರ್ಭ ಇವತ್ತು ನೋಡಿ, ಆ ರೋದನೆಯನ್ನು ನೋಡಿ, ಈ ಊರಿನ ಎಲ್ಲ ಸಮಸ್ಯೆ ರೋದನೆಯನ್ನು ನೋಡಿ ಸುಮಾರು ಯಾವುದು ಈ ದೊಮ್ಮಲೂರು ಅಂತಿದ್ದೆ, ಅದರಲ್ಲಿ ಮೊದಲು ಒಂದು ಎರಡು ಮೂರು ಡಬಲ್ ಕೊಲೆಗಳು ಸಹ ಆಗಿತ್ತು
ಕ್ಯಾಮ್ರಾ ಕ್ಯಾಮ್ರಾ ಕ್ಯಾಮ್ರಾ.
ಬರ್ಗೂರಲ್ಲಿ
ಬರ್ಗೂರಲ್ಲಿ. ಅದನ್ನ ಇದೇ ರೀತಿ ಮುಚ್ಚಾಕಿದ್ದಾರೆ. ಇದೇ ರೀತಿ ಅದೇ ರೀತಿಯನ್ನ ಇವತ್ತು ದೊಮ್ಲೂರಲ್ಲಿ ಮುಚ್ಚಾಕಕ್ಕೆ ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು ಅದನ್ನು ನ್ಯಾಯ ಕೊಡಿಸ್ತೀರ ಮುಚ್ಚಾಕಕ್ಕೆ ಇದು ಮಾಡ್ತಾ ಇದ್ದಾರೆ.
ಇದೇ ಜಾತಿಯವರೇ.
ಇದನ್ನು ಖಂಡಿಸಿ ನಾವು ಕರ್ನಾಟಕದಾದ್ಯಂತ ಹೋರಾಟವನ್ನ ಮಾಡ್ತೀವಿ ಅಂತೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಜೈ ಭೀಮ್.